ಹಲೋ ಗೈಸ್, ನಮಸ್ಕಾರ. ನಾನು ನಿಮ್ಮ ಗೆಳೆಯ. ಸ್ಪೋರ್ಟ್ಸ್ ಸುದ್ದಿ ಗುರು ಚಾನಲ್ಗೆ ಸುಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಇಪ್ಪತ್ತ್ಮೂರರಂದು ದುಬೈನಲ್ಲಿ ನಡೆದ I C C champions trophy ಪಂದ್ಯದಲ್ಲಿ ನಿನ್ನೆ ಭಾರತ ಹಾಗೂ ಪಾಕಿಸ್ತಾನ ಪಂದ್ಯವಿತ್ತು. ಈ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡಿದ ಪಾಕಿಸ್ತಾನ ಭಾರೀ ಮುಖಭಂಗ ಅನುಭವಿಸಿ ಕೇವಲ ಇನ್ನೂರ ನಲವತ್ತೊಂದು ರನ್ಗಳಿಗೆ ಆಲ್ಔಟ್ ಆಗಿ ಭಾರತಕ್ಕೆ ಶರಣಾಯಿತು. ಪಾಕ್ ಪರ ಬ್ಯಾಟ್ ಬೀಸಲು ಬಂದಂತಹ ಓಪನರ್ಗಳು ತುಂಬ ಹೊತ್ತು ಕ್ರೀಸಲ್ಲಿ ನಿಲ್ಲೋಕ್ಕಾಗಲಿಲ್ಲ. ನಮ್ಮ ಬಿಗಿ ಬೌಲಿಂಗ್ ದಾಳಿಗೆ ಅವರು ತತ್ತರಿಸಿ ಹೋಗ್ತಾರೆ. ಅನಂತರ ಬಂದಂತಹ Saud Shakeel ಅರವತ್ತೆರಡು ಮತ್ತು ಮೊಹಮ್ಮದ್ ರಿಜ್ವಾನ್ ನಲವತ್ತೇಳು ಪ್ರಮುಖ ಕೊಡುಗೆಯನ್ನು ನೀಡ್ತಾರೆ. ಭಾರತದ ಪರ ಬೌಲಿಂಗ್ ಮಾಡಿದ ಕುಲ್ದೀಪ್ ಯಾದವ್ ಮೂರು ವಿಕೆಟ್ ಗಳಿಸ್ತಾರೆ. ಹಾರ್ದಿಕ್ ಪಾಂಡ್ಯ ಎರಡು ವಿಕೆಟ್ ಗಳಿಸ್ತಾರೆ. ಅನಂತರ ಉಳಿದಂಥ ಎಲ್ಲ ಬೌಲರ್ಗಳು ತಲಾ ಒಂದೊಂದು ವಿಕೆಟ್ ಹಾಗೂ ಒಂದು ರನ್ಔಟ್ ಮೂಲಕ ಪಾಕಿಸ್ತಾನವನ್ನು ಇನ್ನೂರ ನಲವತ್ತೊಂದು ರನ್ಗಳಿಗೆ ಭಾರತವು ಸುಲಭವಾಗಿ ಕಟ್ಟಿ ಹಾಕಿತು. ಇನ್ನೂರ ನಲವತ್ತೊಂದು ಅಲ್ಪ ಮೊತ್ತವನ್ನು ಟಾರ್ಗೆಟ್ ನೀಡಿದ ಪಾಕಿಸ್ತಾನ ಭಾರತವು ಇನ್ನಿಂಗ್ಸ್ ಆರಂಭಿಸಿದಾಗ ಒಳ್ಳೆಯ ಆರಂಭವನ್ನೇ ಪಡೆಯುತ್ತೆ. ಶುಭ್ಮನ್ ಗಿಲ್ ಹಾಗೂ ರೋಹಿತ್ ಶರ್ಮಾ ಒಳ್ಳೆ ಅಡಿಪಾಯವನ್ನು ಹಾಕಿಕೊಟ್ಟು ಇಬ್ಬ ಇಬ್ಬರು ಔಟ್ ಆಗ್ತಾರೆ. ಅನಂತರ ಜೊತೆಯಾದಂತಹ ಶ್ರೇಯಸ್ ಅಯ್ಯರ್ ಹಾಗೂ ವಿರಾಟ್ ಕೊಹ್ಲಿ ಅವರ ಅವರ ಜೊತೆಯ ನೂರು ರನ್ಗಳ ಜೊತೆಯಾಟದಿಂದ ಭಾರತವು ಈಸಿಯಾಗಿ ಗೆಲುವಿನತ್ತ ಸಾಗುತ್ತದೆ. ಅನಂತರ ಶ್ರೇಯಸ್ ಅಯ್ಯರ್ ಅವರು ಐವತ್ತಾರಕ್ಕೆ ತಮ್ಮ ವಿಕೆಟನ್ನು ಒಪ್ಪಿಸಿದರೆ, ವಿರಾಟ್ ಕೊಹ್ಲಿ ಅವರು ಅಜೇಯ ನೂರು ರನ್ಗಳನ್ನು ಗಳಿಸಿ ಅವರು ಪಂದ್ಯವನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗ್ತಾರೆ. ಕೊಹ್ಲಿ ಅವರು ಈ ಪಂದ್ಯದಲ್ಲಿ ಹದಿನಾಲ್ಕು ಸಾವಿರ ಏಕದಿನ ರನ್ಗಳ ಮೈಲಿಗಲ್ಲನ್ನು ತಲುಪಿದರು. ಇದು ಸಚಿನ್ ತೆಂಡೂಲ್ಕರ್ ಹಾಗೂ ಕುಮಾರ್ ಸಂಗಕ್ಕಾರ ಅವರಿಗಿಂತ ವೇಗವಾಗಿ ಈ ಸಾಧನೆ ಮಾಡಲಾಗಿದೆ. ಈ ಗೆಲುವಿನಿಂದ ಭಾರತವು ಗುಂಪು ಹಂತದಲ್ಲಿ ಎರಡನೇ ಜಯವನ್ನು ದಾಖಲಿಸಿ ಅವರು ಸೆಮೀಸ್ಗೆ ಎಂಟ್ರಿ ಕೊಟ್ಟರೆ, ಪಾಕಿಸ್ತಾನವು ಎರಡಕ್ಕೆ ಎರಡು ಮ್ಯಾಚ್ಗಳನ್ನು ಸೋತು ಅವರು ಈ ಈ ಟೂರ್ನಿಯಿಂದ ಹೊರ ಉಳಿದಿದ್ದಾರೆ. ಇಂದು ನಡೆಯುವ ನ್ಯೂಜಿಲೆಂಡ್ ವರ್ಸಸ್ ಬಾಂಗ್ಲಾದೇಶ್ ಪಂದ್ಯದಲ್ಲಿ ನ್ಯೂಜಿಲೆಂಡ್ ಗೆ ಗೆಲ್ತು ಅಂದರೆ ಅವರು ಕೂಡ ಸೆಮೀಸ್ಗೆ ಎಂಟ್ರಿ ಕೊಡ್ತಾರೆ. ಗ್ರೂಪ್ ಎನಲ್ಲಿ ಸೆಮೀಸ್ಗೆ ಎಂಟ್ರಿ ಕೊಟ್ಟ ಮೊದಲೆರಡು ತಂಡಗಳಾಗಿ ಭಾರತ ಹಾಗೂ ನ್ಯೂಜಿಲೆಂಡ್ ತಂಡಗಳು ಹೊರಹೊಮ್ಮುತ್ತವೆ. ಈ ಪಂದ್ಯದಲ್ಲಿ ಹಂಡ್ರೆಡ್ ಹೊಡೆದ ವಿರಾಟ್ ಕೊಹ್ಲಿ ಅವರು ಒ ಡಿ ಐನಲ್ಲಿ ಐವತ್ತೊಂದು ಹಂಡ್ರೆಡ್ ಹಾಗೂ ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ ಎಂಬತ್ತೆರಡು ಹಂಡ್ರೆಡನ್ನು ಹೊಡೆದು ಅವರು ಈ ಸಾಧನೆಯನ್ನು ಮಾಡಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.